ಸ್ವೀಕರಿಸಲು ಧಾವಿಸಿ ಬಂದಿದ್ದಾನೆ ಸುರಕ್ಷಾ.
ಏಯ್, ನಾನು ಯಾರು ಗೊತ್ತಾ? ಆ ಗರ್ಭ ಶ್ರೀಮಂತನಾದ ದಳಪತಿ ಏಕೈಕ ಮುದ್ದಿನ ತಂಗಿ ಸುರಕ್ಷಾ ಅಂತ. ನನಗೆ ತಾಳಿ ಕಟ್ಟೋದು ಅಸಾಧ್ಯವಾದ ಕೆಲಸ.
ಅಸಾಧ್ಯ? ಏ ಸುರಕ್ಷಾ, ಅಸಾಧ್ಯವಾದ ಕೆಲಸ ಯಾವುದೂ ಇಲ್ಲ ಈ ಜಗತ್ತಲ್ಲಿ. ಅದು ಈ ದಳಪತಿಗೆ. ನೋಡು, ಸುಮ್ಮನೆ ಸಹ ಮಾಡದೆ ಸಮ್ಮತಿಯಿಂದ ಸತಿ ಎಂದು ಸಮರ್ಥಿಸಿಕೊಂಡರೆ ನನ್ನ ಸಿರಿ ಸಂಪತ್ತೆಲ್ಲ ನಿನ್ನ ಎತ್ತರಕ್ಕೆ ಒಟ್ಟವನು ಈ ದಳಪತಿ.
ಏಯ್ ದಳಪತಿ, ನಿನ್ನ ಸಿರಿ ಸಂಪತ್ತೆಲ್ಲ ನನ್ನ ಮೆಟ್ಟ ಚಪ್ಪಲೆ ಸಮಾನ.
ಲೇ ಸೊಕ್ಕಿನ ಸೂಳೆ, ನನ್ನ ಸಿರಿ ಸಂಪತ್ತೆಲ್ಲ ನಿನ್ನ ಎಕ್ಕಡ ಸಮಾನ. ಇದರ ಪ್ರತೀಕಾರದ ಸೇಡು ಈ ದಳಪತಿ ತೀರಿಸಿಕೊಳ್ಳುವರೆಗೂ ಮನಸ್ಸಿಗೆ ನೆಮ್ಮದಿ ಇಲ್ಲಲೇ.
ಏಯ್, ನನ್ನ ಕಾಮದ ದೃಷ್ಟಿಯನ್ನು ಮುಟ್ಟಲು ಬಂದಿದ್ದಾದರೆ ಈ ನಾರಿ ಆದಳು ನಿನ್ನ ಪಾಲಿಗೆ ಹೆಮ್ಮಾರಿ ಆಗುತ್ತಾಳೆ.
ಎಮ್ಮಾರಿ? ಏ ಸುರಕ್ಷಾ, ಅದೆಷ್ಟೋ ಎಮ್ಮಾರಿಗಳು ನನ್ನ ಕಾಮದ ಮಾಯ ಮಂತ್ರಕ್ಕೆ ಮಣಿದು ಮಣ್ಣಲ್ಲಿ ಮಣ್ಣಾಗಿ ಮರೆತು ಹೋಗಿದ್ದಾರೆ. ಸುಮ್ಮನೆ ಬಾರದೆ ಉಯ್ಯಾಲೆ ನನ್ನ ಮಧು ಮಂಚಕ್ಕೆ.
ಏಯ್, ನನ್ನನ್ನು ಮುಟ್ಟಲು ಬಂದಿದ್ದಾದ್ರೆ ನನ್ನ ಕೈಯಲ್ಲಿ ನೀನು ಸುಟ್ಟು ಭಸ್ಮಗೈ ಸುರಕ್ಷಾ ಕೈಲಿ ಹುಷಾರ್.
ಏ ಸುರಕ್ಷಾ, ಮುಟ್ಟಿದ ತಕ್ಷಣ ಭಸ್ಮಗಳು ನೀನೇನು ಭಸ್ಮಾಸುರನ ಅಂಶದಲ್ಲಿ ಉದ್ಭವಿಸಿದಲೇ? ಬಾರೇ ಬಾ ಬಾ, ಬಂದು ಬೀಳು ಈ ಮೌಮಂದಿರದಲ್ಲಿ.
ಏಯ್, ನಿನ್ನ ಕಾಮ ದೃಷ್ಟಿಯಿಂದ ನನ್ನ ಮುಟ್ಟಲು ಬಂದಿದ್ದಾದ್ರೆ ನನ್ನ ಚಪ್ಪಲಿಂದ ನನಗೆ ಪೆಟ್ಟು ಕೊಡಬೇಕಾಗುತ್ತೆ, ಎಚ್ಚರ.
ಏ ಸೊಕ್ಕಿನ ಸೂಳೆ, ಅರಿಯುವ ಗಂಗನದೆಷ್ಟು ಪವಿತ್ರವಾಗಿರೋ ನನ್ನ ಮಾತಿಗೆ. ಲೇ ಸುರಕ್ಷಾ, ಕಣ್ಣಿಟ್ಟ ಹೆಣ್ಣುಗಳ ಮೈ ಮುಟ್ಟದೆ ಬಿಟ್ಟನಲ್ಲ ಈ ತಲೆ ಕೆಟ್ಟ ಘಟ ಸರ್ಪ ಈ ದಳಪತಿ. ಅಂತದ್ರಲ್ಲಿ ನನಗೆ ಮೆಟ್ಟಿನಿಂದ ಮಾತನಾಡಿಸುವೆಯಾ ಆದರದ ಎಣ್ಣೆ? ಹಾಗಾದ್ರೆ ಮುಗೀತು ನಿನ್ನ ಶೀಲದ ಕತೆ.
ಪಾಪಿ, ಒಂದು ಹೆಣ್ಣನ್ನು ಬಲಾತ್ಕಾರ ಮಾಡಲು ಬಂದು ಅದು ಅಲ್ಲದೆ ಹಾದರದ ಹೆಣ್ಣನ್ನು ನೀಚ. ನಿನ್ನ ತಾಯಿ ಕೂಡ ಒಂದು ಹೆಣ್ಣು. ನಿನ್ನ ಕಂಡವರಿಗೆ ಸೆರಗ ಸೇರ್ತಿರ್ಬೇಕು ನಿನ್ನ ಹೇಸಿಗೆ ಜನ್ಮವನ್ನು.
ಲೇ ಸುರಕ್ಷ, ಲೇ ಸೊಕ್ಕಿನ ಸೂಳೆ, ಈ ಹರಿಯದ ಗಂಗಾ ನದಿ ಎಷ್ಟು ಪವಿತ್ರವಾಗಿರೋ ನನ್ನ ಮಾತಿಗೆ ಕಂಡವರಿಗೆ ಸೆರಗಾಸಿ ಎತ್ತಿದ್ದಾಳೆ ಎಂದು ದುರ್ನುಡಿಗಳನ್ನಾಡಿದೆಯಾ ಎಣ್ಣೆ? ಹಾಗಾದರೆ ಮುಗಿಯಿತು ನಿನ್ನ ಶೀಲದ ಕತೆ.
ಕೈ ಬಿಡಲೆ ಕಲಿಯುಗದ ಕಾಮಕನೇ, ಈ ಅಭಯವನ್ನು.
ನನ್ನ ರಂಗಿನಾಟದಲ್ಲಿ ರಂಗೇರಿ ಬಂದ ಗಂಡು ನೀನ್ಯಾರು?
ನಿಮ್ಮಂತ ನರವ್ಯಾಘ್ರರನ್ನು ಈ ನನ್ನ ಗಂಡು ಗೊಡಲಿಯಿಂದ ಬಂದ ಪುಂಡರ ಗಂಡ,
ಲೇ ಪುಣ್ಣರ ಗಂಡ,
ಬರೀ ಪುಂಡರ ಗಂಡ ಅಷ್ಟಲ್ಲದೆ ನಿಮ್ಮಂತ ಬಂಡರ ರುಂಡವನ್ನು ಚಂಡಾಡಲು ಗಂಡು ಗಜ್ಜೆ ಹಾಕಿ ಪುಂಡ ಪ್ರಚಂಡರ ಗಂಡ ಈ ವೀರ ಅಷ್ಟಲ್ಲದೆ ಈ ಗಂಡು ಭೂಮಿಯಲ್ಲಿ ಪೊಂಡವನೇ.
ಗಂಡು ಭೂಮಿಯಲ್ಲಿ ಪುಂಡವುಲೇ. ವೀರ, ಶಿವ ಪೂಜೆಯಲ್ಲಿ ಕರಡೆ ಬಂದಂತೆ ಈ ನನ್ನ ಪ್ರಳಯಾಟದಲ್ಲಿ ನೀನು ಬಂದಿರುವೆ. ಸುಮ್ಮನೆ ಹೊರಟೋಗು ಇಲ್ಲಿಂದ.
ಹೊರಟು ಹೋಗಲ್ಲ ಬಂದಲ್ಲ ದಳಪತಿ. ರಣಕಾರ್ಯವನ್ನು ಊದಿ ಘೋರವಾದ ಯುದ್ಧದಲ್ಲಿ ಗೆದ್ದ ಧೀರನೆಂದು ಬಿರುದು ಪಡೆಯಲು ಬಂದಿದ್ದ ಮಹಾಶೂರ ಈ ವೀರ.
ಮಹಾಸುರ, ನಿಮ್ಮಂತ ಮಹಾಸುರರು ಈ ಪುರುಷ ಸಿಂಹ ದಳಪತಿ ಕೈಗೆ ಸಿಲುಕಿ ಸೋತು ಸುಣ್ಣಾಗಿ ಹೋಗಿದ್ದಾರೆ ಎನ್ನುವುದು ಮಾತ್ರ ಮರಿಬೇಡ.
ನಿಮ್ಮಂತ ಪುರುಷ ಸಿಂಹಗಳನ್ನು ಸಂಹರಿಸಲು ಸಾಕ್ಷಾತ್ ಶಿವನ ಶಕ್ತಿಯನ್ನು ಪಡೆದು ಸಿದ್ಧನಾಗಿ ಸಿಡಿದೆದ್ದು ನಿಂತಿದ್ದಾನೆ ಈ ಕಲಿಯುಗದ ಕ್ರಾಂತಿ ರಾಜ.
ಕ್ರಾಂತಿವೀರ, ನಿನ್ನಂತ ಕ್ರಾಂತಿ ಕ್ರಾಂತಿ ಎಂದು ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಹೋರಾಟಕ್ಕೆ ಇಳಿದು ಹತರಾಗಿ ಹೋಗಿದ್ದಾರೆ. ಅದನ್ನರಿತು ಈ ಬಣ್ಣದ ಚಿಟ್ಟೆಯನ್ನು ನನಗೆ ಕೊಟ್ಟು ಇಲ್ಲಿಂದ ರೈಟ್ ಹೇಳು ಮಗನೇ.
ಏ ದಳಪತಿ, ತೋಳದ ಕೈಯಲ್ಲಿ ಕುರಿಮರಿ ಕೊಟ್ಟು ಹೊರಟು ಹೋಗಲು ನಾ ಏನು ನರಿ ಅಂತ ತಿಳಿದಿಯಲ್ಲ? ಈ ದೊಡ್ಡ ಅರಣ್ಯದಲ್ಲಿ ದಟ್ಟವಾದ ಹೆಜ್ಜೆಯನ್ನು ಇಟ್ಟು ಈ ಬಾಳೆಯನ್ನು ಬೆನ್ನಿಗೆ ಕಟ್ಟಿಕೊಂಡು ಬೇಟೆ ಯಾರುವ ನರ ಬೇಟೆಗಾರ ಈ ಗಂಡು ಭೂಮಿಯಲ್ಲಿ ಕೊಂಡವನೇ.
ಗಂಡು ಭೂಮಿಯಲ್ಲಿ ಪುಂಡ ಹುಲಿ. ನಿನ್ನಂತ ಗಂಡು ಹುಲಿಗಳನ್ನು ನನ್ನ ಸೇಡೆ ಎಂಬ ಬಂಡಗಲ್ಲಿಗೆ ಪಡೆದು ಪುಡಿ ಪುಡಿಯಾಗಿ ಭೂ ಮಣ್ಣಲ್ಲಿ ಸೇರಿಕೊಂಡಿದ್ದಾರೆ. ಈ ದಳಪತಿ ಆರ್ಭಟಕ್ಕೆ.
ಏ ದಳಪತಿ, ನಿನ್ನ ಕೈಯಲ್ಲಿ ದಫನ ಆಗಲು ನಾನೇನು ಹಾಲು ಕುಡಿಯೋ ಸುಗು ಸಲಲೆ ವೀರ? ಹಿಂಡಿ ಹುಲಿಗಳ ಗಡ್ಡೆಯಲ್ಲಿ ಹಾಲು ಕುಡಿದು.